ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಮುಂದೆ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಮತ್ತು ಸ್ಲಂಜನಾಂದವನ್ನು ಕರ್ನಾಟಕದಿಂದ ಹೋರಾಟವನ್ನು ಕೈಗೊಂಡಿರ್ತಕ್ಕಂಥದ್ದಿದೆ ಕಾರಣ ಈಗಾಗಲೇ ಕಳೆದ ಸುಮಾರು ವರ್ಷಗಳಿಂದ ಜಿಲ್ಲಾಡಳಿತದ ಮುಂದೆ ಸ್ಲಂಜನರ ಕುಂದುಕೊರತೆಯನ್ನು ನಾವು ಮುಂದೆ ಇಡ್ತಲೇ ಬರ್ತಾಯಿದ್ದೀವಿ ಕುಂದುಕೊರತೆ ಸಭೆಯಲ್ಲಿ ನಮ್ಮೆಲ್ಲ ಸಮಸ್ಯೆಗಳನ್ನು ಕೇಳಿ ಅವರು ಪರಿಹರಿಸ್ತೀವಿ ಅಂತ ಟೈಮ್ಗಳನ್ನು ತಾಣ್ತಲೇ ಇದ್ದಾರೆ ಬೇರೆ ಬೇರೆಯವರಿಗೆ ಸೂಚನೆ ಇಲಾಖೆಗಳಿಗೆ ಕೊಡ್ತಾ ಇದ್ದಾರೆ ಆದರೆ ಕೆಲಸ ಇಲ್ಲ ಇದನ್ನೆಲ್ಲ ಪ್ರಶ್ನೆ ಮಾಡಿ ಇವತ್ತು ನಾವು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯನ್ನು ಮುದ್ಕೆ ಮಾಡಿ ಒಂದು ಎಚ್ಚರಿಕೆಯನ್ನು ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ದೀವಿ ಏನು ಇವತ್ತು ನಗರದಲ್ಲಿ ಐನೂರು ಮೂರು ಮನೆಗಳು ಪಿ ಎಮ್ ಎ ಯೋಜನೆಯಲ್ಲಿ ಏನು ಅರ್ಧ ಬರ್ಧಕ್ಕೆ ನಿಂತಿದ್ದಾವೆ ಅದನ್ನು ಕಂಪ್ಲೀಟ್ ಮಾಡಿಕೊಡ್ಬೇಕು ಅರವತ್ತು ದಿವಸದಲ್ಲಿ ಹಾಗೆಯೇ ಇವತ್ತು ಬೇರೆ ಬೇರೆ ಸ್ಲಮ್ಗಳಲ್ಲಿ ಅಕ್ಪತ್ರೆಗೆ ಸಮೀಕ್ಷೆ ಏನು ಮಾಡಿದ್ದಾರೆ ಅಕ್ಪತ್ರ ಸಮೀಕ್ಷೆ ಮಾಡಿರ್ತಕ್ಕಂಥವ್ರಿಗೆ ಸಿದ್ದರಾಮಯ್ಯನವರ ಕಾರ್ಯಕ್ರಮದಲ್ಲಿ ಅವರಿಗೆ ಭೂಮಿ ಹಕ್ಕನ್ನು ಕೊಡ್ತಕ್ಕಂಥ ನೋಂದಣಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತಕ್ಕಂಥ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ ಹಾಗೆ ಸ್ಲಮ್ಗಳನ್ನು ಘೋಷಣೆ ಮಾಡಬೇಕು ಇವತ್ತು ಎನ್ ಆರ್ ಕಾಲೋನಿ ಭಾಗ ಟೂ ಆಗಿರ್ಬೋದು ನಗರ ಭಾಗ ಟೂ ಆಗಿರ್ಬೋದು ಹಾಗೆಯೇ ನಮ್ಮ ಸಂಪಾದನೆ ಮಠ ಆಗಿರ್ಬೋದು ಎಸ್ ಎನ್ ಪಳ್ಳಿ ಆಗಿರ್ಬೋದು ಈ ಎಲ್ಲ ಸ್ಲಮ್ ಜನರಿಗೆ ಒಂದು ಭದ್ರತೆಯೇ ಒದಗಿಸ್ತಕ್ಕಂಥ ಒಂದು ಕಾಯ್ದೆ ಏನಿದೆ ಕಾಯ್ದೆ ಪ್ರಕಾರ ಘೋಷಣೆ ಆಗಬೇಕು ನಿವೇಶನ ರೈತರು ಏನು ಸುದೀರ್ಘವಾಗಿ ಕಳೆದ ಐದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ ಮುನ್ನೂರ ಅರವತ್ತು ಕುಟುಂಬಗಳ ಎಲಿಜಿಬಿಲಿಟಿ ಈಗಾಗಲೇ ಆಗಿದೆ ಅವ್ರಿಗೆ ಈಗ ಮರಳೇನಹಳ್ಳಿ ಮತ್ತು ಸತ್ಮಂಗ್ಲ ಭೂಮಿಯಲ್ಲಿ ಡಿ ಪಿ ಆರ್ ಮಾಡಿ ಅವರಿಗೆ ವಸತಿಯನ್ನು ಸೌಲಭ್ಯವನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಹಾಗೆ ಯಾವ್ಯಾವೆಲ್ಲ ನ್ಯಾಯಾಲಯದಲ್ಲಿ ಇದ್ದಾವೆ ಮಾರಿಯಂ ನಗರ ಹೈಕೋರ್ಟ್ನಲ್ಲಿ ಡಿಸ್ಪ್ಯೂಟ್ ಇದೆ ಅದೇ ರೀತಿಯಾಗಿ ನಮ್ಮ ಅಂಬೇಡ್ಕರ್ ನಗರ ಡಿಸ್ಟಿಕ್ ಕೋರ್ಟ್ನಲ್ಲಿ ಡಿಸ್ಪ್ಯೂಟ್ ಇದೆ ಇವನ್ನು ದಾಖಲಾತಿಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅದೇ ರೀತಿ ಇವತ್ತು ಯಾವೆಲ್ಲ ದಾಖಲಾತಿ ಇಲ್ಲದಂಥ ಸ್ಲಮ್ಗಳಿದ್ದಾವೆ ಅಂತರ್ಸ್ನಳ್ಳಿ ಏಕೆ ಕಾಲೋನಿ ಆಗಿರ್ಬೋದು ಸತ್ಮಂಗ್ಲ ಏಕೆ ಕಾಲೋನಿ ಆಗಿರ್ಬೋದು ಅದೇ ರೀತಿಯಾಗಿ ನಮ್ಮ ಎನ್ ಆರ್ ಕಾಲೋನಿ ಆಗಿರ್ಬೋದು ಸುಮಾರು ಕಾಲೋನಿಗಳಿಗೆ ಇವತ್ತು ದಾಖಲಾತಿಗಳಿಲ್ಲ ಸರ್ಕಾರ ಕಂದಾಯ ಗ್ರಾಮಗಳಾಗಿ ಘೋಷಣೆ ಮಾಡಿ ದಾಖಲಾತಿ ಒದಗಿಸ್ತಕ್ಕಂಥ ತೀರ್ಮಾನ ಮಾಡಿದೆ ಹಾಗಾಗಿ ಕಂದಾಯ ಗ್ರಾಮಗಳಿಗೆ ಪ್ರಸ್ತಾವನೆಯನ್ನು ಕೊಟ್ಟು ಇಲ್ಲಿರ್ತಕ್ಕಂಥವ್ರಿಗೂ ಸಹ ಬೂಡೆತ್ತನವನ್ನು ಕೊಡಬೇಕು ಅವರು ಇದ್ರ ಮುಖಾಂತರವಾಗಿ ಭೂಮಿ ಹಕ್ಕನ್ನು ಕೊಡ್ತಕ್ಕಂಥ ಐತಿಹಾಸಿಕ ತೀರ್ಮಾನಕ್ಕೆ ಈ ಸರ್ಕಾರ ಬದ್ಧವಾಗಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಈ ಹೋರಾಟ ಮಾಡ್ತಾ ಇದ್ದೀವಿ ಇದು ಈಡೇರಲಿಲ್ಲ ಅಂದರೆ ನವೆಂಬರ್ ಏಳನೇ ತಾರೀಕೇನೋ ಮುಖ್ಯಮಂತ್ರಿಗಳು ಬರ್ತಾರೆ ಆ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಹೋರಾಟ ರೂಪಿಸ್ತಕ್ಕಂಥ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಕ್ಕಂಥ ತೀರ್ಮಾನವನ್ನು ಈಗಾಗಲೇ ಸಂಘಟನೆ ಮಾಡಿದೆ ನಾವು ನವೆಂಬರ್ ಐದರ ತನಕ ಜಿಲ್ಲಾಡಳಿತಕ್ಕೆ ಮತ್ತು ಕರ್ನಾಟಕ ಕೊಡಗೇರಿ ಅಭಿವೃದ್ಧಿ ಮಂಡಳಿಗೆ ಗಡುವನ್ನು ಕೊಟ್ಟಿದ್ದೀವಿ ಅಷ್ಟೊಳಗಾಗಿ ನಮ್ಮ ಹನ್ನೆರಡು ಅಕ್ಕೊತ್ತಾಯಿಗಳನ್ನು ಈಡೇರಿಸಬೇಕು ಈ ಅಕ್ಕೊತ್ತಾಯಿಗಳು ಈಡೇರಿಸಲಿಲ್ಲ ಅಂತಕ್ಕಂಥದ್ದಾದರೆ ನಾವು ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ಬಹಿಷ್ಕಾರ ಹಾಕಿ ಹೋರಾಟವನ್ನು ಮಾಡತಕ್ಕಂಥ ಒಂದು ಎಚ್ಚರಿಕೆಯನ್ನು ಸಹ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ